ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸುಸ್ವಾಗತ ನವನೀತಾ ಇನ್ಸ್ಪಿರೇಷನ್ ಚಾನಲ್ಗೆ. ಯಾರೆಲ್ಲ ನಮ್ಮ ಚಾನಲ್ನ ಮೊದಲ ಬಾರಿಗೆ ವೀಕ್ಷಿಸುತ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ರೋಹಿಣಿ ನಕ್ಷತ್ರಕ್ಕೂ ಮತ್ತು ಶ್ರೀಕೃಷ್ಣನ ಜನನ ನಕ್ಷತ್ರದ ಸಂಬಂಧದ ರಹಸ್ಯ ಈ ವಿಡಿಯೋದಲ್ಲಿ ತಿಳಿಯೋಣ. ಈ ನಕ್ಷತ್ರದ ಅಧಿಪತಿ ಚಂದ್ರನು ಮತ್ತು ಆದಿದೇವತೆ ಬ್ರಹ್ಮನು. ಶ್ರೀಕೃಷ್ಣನ ಜನನದ ನಕ್ಷತ್ರ ಈ ರೋಹಿಣಿ ನಕ್ಷತ್ರ. ಶ್ರೀಕೃಷ್ಣನು ಮಾತ್ರವಲ್ಲ, ದುರ್ಯೋಧನನ ಅವಸನ ಮತ್ತು ಭೀಮನ ಜನನ ಕೂಡ ಇದೇ ರೋಹಿಣಿ ನಕ್ಷತ್ರವಾಗಿದೆ. ಈ ನಕ್ಷತ್ರದವರು ಧಾರ್ಮಿಕವಾದಿಗಳಾಗಿರುತ್ತಾರೆ ಶ್ರೀಕೃಷ್ಣನಂತೆ. ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಯಾವುದೇ ಕಾರಣಕ್ಕೂ ತೆಗೆದುಕೊಂಡ ನಿರ್ಧಾರಗಳನ್ನು ಬದಲಾಯಿಸುವುದಿಲ್ಲ. ಹಿರಿಯರನ್ನು ಮತ್ತು ತಂದೆ ತಾಯಿಯನ್ನು ಗೌರವದಿಂದ ನೋಡುತ್ತಾರೆ ಇವರು. ಇವರ ಮಾತುಕತೆಯಿಂದಲೇ ಎಲ್ಲರನ್ನೂ ಆಕರ್ಷಿಸುತ್ತಾರೆ. ಗೌರವಯುತ ಸ್ಥಾನವನ್ನು ಪ್ರಖ್ಯಾತ ದೊರೆಯುತ್ತದೆ. ಸಾಮಾನ್ಯವಾಗಿ ಇವರು ಬೇರೆಯವರ ಅಧೀನದಲ್ಲಿ ಕೆಲಸ ಮಾಡುವುದಿಲ್ಲ. ಬೇಕಾದರೆ ಚಿಕ್ಕದಾದರೂ ತಮ್ಮದೇ ಆದ ವ್ಯಾಪಾರವನ್ನು ಆರಂಭಿಸುತ್ತಾರೆ. ಹಣದ ವಿಷಯದಲ್ಲಿ ಅಂತೂ ಕ್ಲಿಯರ್ ಹ್ಯಾಂಡ್. ಯಾರಿಗೂ ಮೋಸ ಮಾಡದ ಮನಸ್ಸು. ಐಷಾರಾಮಿ ಜೀವನವನ್ನು ಇಷ್ಟಪಡುತ್ತಾರೆ. ಅದೇ ಥರನೇ ಐಷಾರಾಮಿ ಜೀವನವನ್ನು ಜೀವಿಸಿ ತೋರಿಸುತ್ತಾರೆ. ರುಚಿಕರ ಆಹಾರವನ್ನು ಇಷ್ಟಪಡುತ್ತಾರೆ. ಈ ನಕ್ಷತ್ರದವರು ಸೌಂದರ್ಯದ ಮೇಲೆ ಹೆಚ್ಚು ಆಸಕ್ತಿ ಇರುತ್ತದೆ ಮತ್ತು ಇವರ ಸುಂದರವಾದ ಮೈಕಟ್ಟನ್ನು ಹೊಂದಿರುತ್ತಾರೆ. ತನ್ನ ಸೌಂದರ್ಯ ಮತ್ತು ಮೈಕಟ್ಟನ್ನು ಕಾಪಾಡಲು ಯೋಗ, ಪ್ರಾಣಾಯಾಮದಂತಹ ಪ್ರಾಚೀನ ಪದ್ಧತಿಗಳನ್ನು ಅನುಸರಿಸುತ್ತಾರೆ. ಉತ್ತಮ ನಟನಾ ಕೌಶಲ್ಯ ಇರುವ ನೀವು ನಾಟಕ ಅಥವಾ ಸಿನಿಮಾ ರಂಗದಲ್ಲಿ ಒಳ್ಳೆಯ ಹೆಸರನ್ನು ಗಳಿಸುವಿರಿ. ಮಧುರವಾದ ಕಂಠವಿರುವ ಕಾರಣ ಸಂಗೀತ ಕ್ಷೇತ್ರದಲ್ಲೂ ಹೆಸರನ್ನು ಮಾಡಬಹುದು. ಪ್ರಖ್ಯಾತ ಹಣಕಾಸಿನ ವಾಣಿಜ್ಯ ಸಂಸ್ಥೆಯಲ್ಲಿ ಉದ್ಯೋಗ ಲಭಿಸುತ್ತದೆ. ಹಣಕಾಸಿನ ವ್ಯಾಪಾರದ ಸಂಸ್ಥೆಯ ಒಡೆಯರಾಗುವ ಸಾಧ್ಯತೆ ಇರುತ್ತದೆ ಈ ನಕ್ಷತ್ರದವರಿಗೆ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. Like, share, comment and subscribe ಮಾಡಿ.